ಹೃದಯವು ಮಾನವ ದೇಹದ ಪ್ರಮುಖ ಅಂಗವಾಗಿದೆ. ಇದು ನಮ್ಮ ದೇಹದ ಎಲ್ಲಾ ಭಾಗಗಳಿಗೆ ರಕ್ತವನ್ನು ಕಳುಹಿಸುವ ಸ್ನಾಯು. ನಮ್ಮ ಹೃದಯದಿಂದ ಕಳುಹಿಸಲಾದ ರಕ್ತವು ನಮ್ಮ ದೇಹಕ್ಕೆ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ಒದಗಿಸುತ್ತದೆ. ಮಾನವನ ಹೃದಯವು ಬಿಗಿಯಾದ ಮುಷ್ಟಿಯ ಗಾತ್ರದಲ್ಲಿ ಇದ್ದು ಸುಮಾರು ಮುನ್ನೂರರಿಂದ ನಾನ್ನೂರ ಐವತ್ತು ಗ್ರಾಂ ತೂಕವಿರುತ್ತದೆ. ಇದು ನಮ್ಮ ಎದೆ ಭಾಗದ ಮಧ್ಯದಲ್ಲಿ ಮತ್ತು ನಮ್ಮ ಎದೆಯ ಮೂಳೆಯ ಹಿಂದೆ ಸ್ವಲ್ಪ ಎಡಕ್ಕೆ ಇರುತ್ತದೆ. ಮಾನವನ ಹೃದಯ ಸ್ನಾಯುಗಳಿಂದ ಮಾಡಲ್ಪಟ್ಟಿದ್ದು ಅದು ಎರಡು ಬದಿಗಳಾಗಿ ವಿಂಗಡಿಸಲಾಗಿದೆ, ಬಲ ಮತ್ತು ಎಡ. ಈ ಬೇರ್ಪಡಿಕೆ ಆಮ್ಲಜನಕ ಸಮೃದ್ಧ ರಕ್ತವನ್ನು ಆಮ್ಲಜನಕ ಕಳಪೆ ರಕ್ತದೊಂದಿಗೆ ಮಿಶ್ರಣ ಮಾಡದಂತೆ ಮಾಡುತ್ತದೆ. ನಮ್ಮ ಹೃದಯ ಮತ್ತು ರಕ್ತನಾಳಗಳು ಒಟ್ಟಾಗಿ ನಮ್ಮ ದಯರಕ್ತನಾಳದ ವ್ಯವಸ್ಥೆಯನ್ನು ರೂಪಿಸುತ್ತವೆ. ಇದು ನಮ್ಮ ದೇಹದಲ್ಲಿ ರಕ್ತ ಮತ್ತು ಆಮ್ಲಜನಕವನ್ನು ಚಲಾವಣೆ ಮಾಡುತ್ತದೆ. ನಮ್ಮ ಹೃದಯವು ಪ್ರತಿ ನಿಮಿಷಕ್ಕೆ ಸುಮಾರು ಐದು ಲೀಟರ್ ರಕ್ತವನ್ನು ಪಂಪ್ ಮಾಡುತ್ತದೆ ಮತ್ತು ದಿನಕ್ಕೆ ಸುಮಾರು ಒಂದು ಲಕ್ಷ ಬಾರಿ ಅಥವಾ ವರ್ಷಕ್ಕೆ ಸುಮಾರು ಮೂರು ಪಾಯಿಂಟ್ ಐದು ಕೋಟಿ ಬಾರಿ ಬಡಿಯುತ್ತದೆ. ನೀಲಿ ಬಣ್ಣದಲ್ಲಿ ತೋರಿಸಲಾಗಿರುವ ಆಮ್ಲಜನಕ ರಹಿತ ಕಳಪೆ ರಕ್ತ ನಮ್ಮ ದೇಹದ ಮೂಲಕ ಪ್ರಯಾಣಿಸಿದ ನಂತರ ಹೃದಯಕ್ಕೆ ಹಿಂತಿರುಗುತ್ತದೆ. ಹೃದಯದ ಬಲಭಾಗವು ಬಲ ಹೃತ್ಕರ್ಣ ಮತ್ತು ಕುಹರದ ಈ ರಕ್ತವನ್ನು ಸಂಗ್ರಹಿಸಿ ಶ್ವಾಸಕೋಶಕ್ಕೆ ಪಂಪ್ ಮಾಡುತ್ತದೆ. ಅಲ್ಲಿ ರಕ್ತವು ತಾಜಾ ಆಮ್ಲಜನಕವನ್ನು ತೆಗೆದುಕೊಳ್ಳುತ್ತದೆ. ರಕ್ತವು ಆಮ್ಲಜನಕಯುಕ್ತವಾದ ನಂತರ ಅದು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ಆಮ್ಲಜನಕ ಸಮೃದ್ಧ ರಕ್ತವು ನಂತರ ಹೃದಯದ ಎಡಭಾಗಕ್ಕೆ ಎಡ ಹೃತ್ಕರ್ಣ ಮತ್ತು ಕುಹರದ ಪ್ರವೇಶಿಸುತ್ತದೆ ಮತ್ತು ಮಹಾಪಧಮನಿಯ ಮೂಲಕ ನಮ್ಮ ದೇಹದ ಉಳಿದ ಭಾಗಗಳಿಗೆ ಪಂಪ್ ಮಾಡಲಾಗುತ್ತದೆ. ನಮ್ಮ ಹೃದಯವು ನಾಲ್ಕು ಕವಾಟಗಳನ್ನು ಹೊಂದಿದೆ: ಟ್ರೈಸ್ಕಪಿಡ್, ಮಿಟ್ರಲ್, ಪಲ್ಮನರಿ ಮತ್ತು ಮಹಾಪಧಮನಿಯ. ಇದು ರಕ್ತವನ್ನು ಸರಿಯಾದ ದಿಕ್ಕಿನಲ್ಲಿ ಚಲಿಸುವಂತೆ ಮಾಡುತ್ತದೆ. ಈ ಕವಾಟಗಳು ಗೇಟ್ಗಳಂತೆ ತೆರೆದು ಮುಚ್ಚಿಕೊಳ್ಳುತ್ತವೆ ಮತ್ತು ರಕ್ತವು ಒಂದು ದಿಕ್ಕಿನಲ್ಲಿ ಹರಿಯುವಂತೆ ಮಾಡುತ್ತದೆ. ಪ್ರತಿ ಸೆಕೆಂಡಿಗೆ ಒಮ್ಮೆಯಂತೆ ಪ್ರತಿ ಹೃದಯ ಬಡಿತಕ್ಕೆ ಇದು ಸಂಭವಿಸುತ್ತದೆ. ನಮ್ಮ ಹೃದಯದ ಬಡಿತದಲ್ಲಿ ಎರಡು ಹಂತಗಳು ಇರುತ್ತದೆ. ಸಂಕೋಚನ ಸಿಸ್ಟೋಲ್ ಎಂದು ಕರೆಯಲಾಗುತ್ತದೆ ಮತ್ತು ವಿಶ್ರಾಂತಿ ಡಯಾಸ್ಟೋಲ್ ಎಂದು ಕರೆಯಲಾಗುತ್ತದೆ. ಸಂಕೋಚನದ ಸಮಯದಲ್ಲಿ ನಿಮ್ಮ ಕುಹರಗಳು ಸಂಕುಚಿತಗೊಂಡು ನಿಮ್ಮ ಶ್ವಾಸಕೋಶ ಮತ್ತು ದೇಹಕ್ಕೆ ಸಂಪರ್ಕಿಸಿರುವ ರಕ್ತನಾಳಗಳ ಮೂಲಕ ರಕ್ತವನ್ನು ಕಳಿಸುತ್ತದೆ. ಉದಾಹರಣೆಗೆ, ಇದು ನಾವು ಪೇಸ್ಟ್ ಅನ್ನು ಹಿಸುಕಿದಂತೆ ಕೆಲಸ ಮಾಡುತ್ತದೆ. ಬಲ ಕುಹರವು ಎಡಕ್ಕೆ ಸ್ವಲ್ಪ ಮೊದಲು ಸಂಕುಚಿತಗೊಳ್ಳುತ್ತದೆ. ನಂತರ ಡಯಾಸ್ಟೋಲ್ ಸಮಯದಲ್ಲಿ ಕುಹರಗಳು ವಿಶ್ರಾಂತಿ ಪಡೆಯುತ್ತವೆ ಮತ್ತು ಮೇಲಿನ ಕೋಣೆಗಳಾದ ಹೃತ್ಕರ್ಣದಿಂದ ರಕ್ತದಿಂದ ತುಂಬುತ್ತವೆ. ನಂತರ ಈ ವಿಧಾನ ಮತ್ತೆ ಪ್ರಾರಂಭವಾಗುತ್ತದೆ. ನಮ್ಮ ಹೃದಯವು ಆರೋಗ್ಯವಾಗಿರಲು ಅದಕ್ಕೆ ಕೂಡ ರಕ್ತದ ಅಗತ್ಯವಿದೆ. ಪರಿಧಮನಿಯ ಅಪಧಮನಿಗಳು ನಮ್ಮ ಹೃದಯದ ಸ್ನಾಯುಗಳಿಗೆ ಆಮ್ಲಜನಕ ಸಮೃದ್ಧ ರಕ್ತವನ್ನು ಒದಗಿಸುತ್ತವೆ. ಈ ಅಪಧಮನಿಗಳು ಸಣ್ಣ ಕ್ಯಾಪಿಲ್ಲರಿಗಳಾಗಿ ಒಂದು ಜಾಲದಂತೆ ಕವಲೊಡೆದು ನಮ್ಮ ಹೃದಯವನ್ನು ಪೋಷಿಸುತ್ತವೆ. ಕೊನೆಯದಾಗಿ, ನಿಮಗೆ ಆಶ್ಚರ್ಯವಾಗಬಹುದು, ನಮ್ಮ ಹೃದಯದಲ್ಲಿ ವಿದ್ಯುತ್ ವೈರಿಂಗ್ ಇದ್ದು ಅದು ಹೃದಯದ ಬಡಿತವನ್ನು ನಿಯಂತ್ರಿಸುವ ಕಾರ್ಯನಿರ್ವಹಿಸುತ್ತದೆ. ಇದನ್ನು ಹೃದಯದ ವಹನ ವ್ಯವಸ್ಥೆ ಎಂದು ಕರೆಯಲಾಗುತ್ತದೆ.
ವಿದ್ಯುತ್ ಸಂಕೇತಗಳು ಬಲ ಹೃತ್ಕರ್ಣದಲ್ಲಿ ಪ್ರಾರಂಭವಾಗುತ್ತವೆ ಮತ್ತು ಕುಹರಗಳಿಗೆ ಸಂಚಲಿಸಿ ಅವುಗಳನ್ನು ಪಂಪ್ ಮಾಡಲು ಹೇಳುತ್ತವೆ. ಈ ವಿದ್ಯುತ್ ವ್ಯವಸ್ಥೆಯು ನಮ್ಮ ಹೃದಯ ಬಡಿತವನ್ನು ಸ್ಥಿರ ಲಯದಲ್ಲಿ ಇರಿಸುವುದರಿಂದ ನಮ್ಮ ದೇಹದ ಎಲ್ಲ ಭಾಗಕ್ಕೆ ರಕ್ತ ಪರಿಚಲನೆಯಾಗುತ್ತದೆ. ಆಮ್ಲಜನಕ ಸಮೃದ್ಧ ಮತ್ತು ಆಮ್ಲಜನಕರಹಿತ ರಕ್ತದ ನಿರಂತರ ಹರಿವು ನಮ್ಮ ಅಂಗಗಳು ಮತ್ತು ಸ್ನಾಯುಗಳಿಗೆ ಆಮ್ಲಜನಕ ಮತ್ತು ಪೋಷಕಾಂಶಗಳನ್ನು ತಲುಪಿಸುವ ಮೂಲಕ ಮತ್ತು ತ್ಯಾಜ್ಯ ಉತ್ಪನ್ನಗಳನ್ನು ತೆಗೆದುಹಾಕುವ ಮೂಲಕ ನಮ್ಮನ್ನು ಜೀವಂತವಾಗಿರಿಸುತ್ತದೆ.
ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿಯಲು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಲೈಬ್ರರಿ.